ಈ ತರ ಬರುತ್ತಲ್ಲ ಸರ್ ಕಲರ್?
ದೋಸೆ ಕಲರ್ ಹೀಗೆ ಬರುತ್ತೆ.
ಹಾ, ಫುಲ್ ಸಿಪ್ಪೆ, ಒಂದು ಸಿಪ್ಪೆ ಫುಲ್ ಹಾಕ್ಬೋದು.
ಫುಲ್ ಸಿಪ್ಪೆ.
ಹಾ ಹಾ
ಮತ್ತು ಈ ಸಿಪ್ಪೆನ ನಾವು ಬಾಜಿ ತಯಾರು ಮಾಡಲಿಕ್ಕೆ ಪಲ್ಯದಾಗೆ ನಾವು ತರಕಾರಿಯಿಂದ ಹೇಗೆ ಪಲ್ಯಗಳನ್ನು ತಯಾರಿಸ್ತೇವೆ ಅದೇ ರೀತಿ ಗ್ರೇವಿಯಾಗಿ ಅದು ಜಸ್ಟು ಬೇಯ್ತಾ ಬಂದಾಗೆ ಅದು ಇದಾಗ್ತದೆ, ಮೆಲ್ಟ್.
ಓ ಹಾ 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 ಹಾ, ಬೇಗ ಬಾಯ್ಲ್ಡ್ ಆಗುತ್ತೆ.
ಭಾಳ ಅಂದರೆ ಎಷ್ಟು ನೀವು ಜಸ್ಟು ನೀರು ಬಾಯ್ಲ್ ಆಗೋಷ್ಟೇ ಅದು ಬೆಂದಾಯಿತು, ಅಷ್ಟು ಫಾಸ್ಟ್ ಅದು.
ಹಾ ಹಾ ಹಾ
ಸಿಪ್ಪೆಯಲ್ಲಿ ವಿಟಮಿನ್ ಇ ಮತ್ತು ಪ್ರೋಟೀನ್ ರಿಚ್ ಕ್ವಾಂಟಿಟಿಯಲ್ಲಿದೆ.
ಹಾ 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 ಹಾ
ಈಗ ಕಿವಿ ಹಣ್ಣಿನಲ್ಲಿ ನಮ್ಮ ಇದಕ್ಕೆ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಮಾಡಲಿಕ್ಕೆ ಹೋಗಿ ಮೆಡಿಕಲಲ್ಲಿ ಹೇಳ್ತಾರೆ, ಅದರಲ್ಲಿ 23 LBS parameter 23 LBS ಇದಿರೋದು, ಇದರಲ್ಲಿ 27 LBS ವರೆಗಿದೆ.
ಹ್ಮ್ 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 ಹಾ ಹಾ ಹಾ
ವಿಟಮಿನ್ ಇ ಮತ್ತು ಇದು ಜಾಸ್ತಿ ಇದೆ ಇದರಲ್ಲಿ ಪ್ರೋಟೀನ್.
ಹಾ
ಅದು ನಮ್ಮ ಸ್ಕಿನ್ನಿಗೆ ಬಹಳ ಉಪಯುಕ್ತ ಆಗ್ತದೆ.
ಹ್ಮ್
ಹಾಗೆ ನಾವು ಮಾವಿನ ಹಣ್ಣಿನ ರಸಾಯನ ಅಥವಾ ಬೇರೆ ಪದಾರ್ಥಗಳನ್ನು ಮಾಡುವಾಗ, ಮೊಸರನ್ನೆಲ್ಲ ಮಾಡುವಾಗ ಹಣ್ಣನ್ನು ಹೀಗೆ ಸೇರಿಸಿದಾಗ ಮಕ್ಕಳಿಗೆ ಬಹಳ ಅಟ್ರಾಕ್ಟ್ ಆಗ್ತದೆ, ನಮಗೆ ಕೂಡ ತಿನ್ನಲಿಕ್ಕೆ ಭಾಳ ಚೆನ್ನಾಗಿರುತ್ತೆ.
ಹ್ಮ್ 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 ಹಾ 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 ಹಾ
ಪೂರಿ ಚಪಾತಿ ಎಲ್ಲ ಮಾಡ್ತಿದ್ರೆ ಆವಾಗ ಸಿಪ್ಪೆ ಆಗೋದಿಲ್ಲ, ಹಣ್ಣು ಹಿಟ್ಟು ನಾವು ಗೋಧಿ ಹಿಟ್ಟನ್ನು ರುಬ್ಬುವಾಗ ಹೀಗೆ ಹಣ್ಣನ್ನು ಸೇರಿಸಿಕೊಂಡಾಗ ಈ ರೀತಿಯಾಗಿ ಕಲರ್ ಬರ್ತದೆ.
ಹಾ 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 ಹಣ್ಣನ್ನ ಹಾ
ಒಳ್ಳೆ ಕಟ್ ಮಾಡಿ ಹಾಕೋದು, ನಾವು ಬಾಳೆಹಣ್ಣು ಕಟ್ ಮಾಡಿದ್ವಲ್ಲ ಹಾಗೆ ಅದನ್ನು ಸಿಪ್ಪೆಯನ್ನು ಸುಲಿದ ತಕ್ಷಣ ಒಳಗೆ ಫುಲ್ ಹಣ್ಣು ಸಿಗುತ್ತೆ.
ಹಾ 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 ಹಾ
ಆ ಹಣ್ಣನ್ನು ಕಟ್ ಮಾಡಿ ಹಾಕಿ ಮತ್ತು ಅದನ್ನು ಮ್ಯಾಶ್ ಮಾಡಿ ರುಬ್ಬೋದು.
ಹಾ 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 ಅದೇ ಹಾ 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 ಹಾ
ಮತ್ತು ಇದರಲ್ಲಿ ಇನ್ನೊಂದು ಅಂದರೆ, ನಾವು ಇಡ್ಲಿ ಅಥವಾ ದೋಸೆ ಮಾಡಿದಾಗ ನಾವು ಅಕ್ಕಿಗೆ ಉದ್ದನ್ನು ಎಷ್ಟು ಸೇರಿಸ್ತೇವೆ ಅದರ ಅರ್ಧ ಅಂಶ ಸಾಕು, ಇಡ್ಲಿಯಲ್ಲಿ ಈ ರೀತಿ ಬರುತ್ತೆ,
ಹಾ ಹಾ ತುಂಬ ಸಾಫ್ಟ್ ಆಗುತ್ತೆ.
ಸಾಫ್ಟ್ ಆಗ್ತದೆ, ಒಳ್ಳೆ ಹೂವಿನ ಥರ ಇದಾಗಿ ಬಂದು ತಿನ್ನಲಿಕ್ಕೆ ಒಳ್ಳೆಯದಾಗಿರ್ತದೆ.
ಹಾ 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 ಹಾ
ಹಾಗಿದೆ ಅಂದರೆ ಆಹಾರದಲ್ಲಿ ನಾವು ಅದನ್ನು
ಇದೆಲ್ಲ ಸಿಪ್ಪೆಯಿಂದ ಹೇಗೆ ಗೊತ್ತಾಯ್ತು ಸರ್ ನಿಮಗೆ? ಅಂದ್ರೆ ಸಿಪ್ಪೆನೂ
ಅಂದರೆ ನಾವು ಅದರಿಂದ ಅಲ್ಲಿ ಅದರಲ್ಲಿ ಏನು ಅಂಶ ಉಂಟು ನಾವು ಮೆಡಿಕಲ್ ನಾವು ನ್ಯಾಚುರೋಪತಿಯವರೊಟ್ಟಿಗೆ ನಾವು ಸಂಯೋಗದಲ್ಲಿ ನ್ಯಾಚುರೋಪತಿಯವರೊಟ್ಟಿಗೆ ಅದರಲ್ಲಿ ಏನು ಅಂಶ ಉಂಟಂತ ಫಸ್ಟ್ ನಾವು ಸ್ಟಡಿ ಮಾಡಿದ್ದೆವು.
ಹಾ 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 ಹಾ
ಸ್ಟಡಿ ಮಾಡಿದಂತ ನಮಗೆ ಅದು ಬೇರೆ ಬೇರೆ ಕಡೆಯಿಂದ ಮೆಡಿಕಲ್ ರಿಪೋರ್ಟ್ಸ್ಗಳನ್ನು ನಾವು ತರಿಸಿದ್ವು ಅದನ್ನು.
ಹಾ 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 ಹಾ
ಹಾಗೆ ಇದು ಮಾಡಿ ಅದನ್ನು ಈಗ ಇದನ್ನು ಏನು ಮಾಡಿದ್ರೆ ಲೇಟೆಸ್ಟ್ ಈಗ ಮೊನ್ನೆ ಭಟ್ ಆ್ಯಂಡ್ ಭಟ್ ಕಂಪನಿಯವರು ಹಲ್ವಾ ತಯಾರು ಮಾಡಿದ್ದಾರೆ, ಬಹಳ ಚೆನ್ನಾಗಿ ಆಗಿದೆ ಅದು.
ಹಾ ಹಾ ಅಂದ್ರೆ ಫಸ್ಟ್ ಟೈಮ್ ಹಲ್ವಾ ತಯಾರಿಸಿದ್ದು?
ಮೊನ್ನೆ ಆ ಹಲ್ವಾ ತಯಾರಿಸಿದಕ್ಕೆ ಮೊನ್ನೆ ಫಸ್ಟ್ ಟೈಮ್ ಆದರೆ ಲಾರ್ಜ್ ಕ್ವಾಂಟಿಟಿ ಈಗ ಸ್ಕೇಲಲ್ಲಿ ಹಲ್ವಾ ಹೇಗೆ ಮಾಡ್ಬೋದು ಅಂತೇಳಿ ಮನೇಲಿ ನಾವು ಸ್ವಲ್ಪ ಸ್ವಲ್ಪ ಮಾಡಿದ್ದು, ಆದರೆ ಈಗ ಲಾರ್ಜ್ ಸ್ಕೇಲಲ್ಲಿ ಹೇಗೆ ಮಾಡ್ಬೋದು ಅಂತ ಹೇಳಿದರೆ ನಾವು ಇದನ್ನು ಯಾವುದೇ ಹಣ್ಣಿಗೆ ಮೌಲ್ಯವರ್ಧಿತವಾಗಿ ನಮಗೆ ಮಾರ್ಕೆಟ್ ಸಿಗಬೇಕಾದ್ರೆ ಬೇರೆ ಬೇರೆ ಪದಾರ್ಥಗಳನ್ನು ನಾವು ತಯಾರು ಮಾಡಿದಾಗ ಉಪಯೋಗ ಆದಾಗ ಅದಕ್ಕೆ ಹೆಚ್ಚು ಮಾರ್ಕೆಟ್ ಸಿಗುತ್ತೆ.
ಹಾ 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 ಹ್ಮ್ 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 ಹೌದೌದು.
ಆವಾಗ ಜನರಿಗೆ ಅದನ್ನು ಹೇಗೆ ಉಪಯೋಗಿಸ್ಬೋದು ಅಂತ ಹೇಳೋದು ನಾವು ಬೇರೆ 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 ರೀತಿಯಲ್ಲಿ.
ಹ್ಮ್
ಈಗ ನನ್ನ ಮಗನ ಮದುವೆ ಸಂದರ್ಭದಲ್ಲಿ ಎಲ್ಲರಿಗೆ ಜ್ಯೂಸ್ ನಾನು ಡ್ರ್ಯಾಗನ್ ಜ್ಯೂಸೇ ಮಾಡಿದ್ದು.
ಹಾ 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 ಹೆಂಗೆ ಸರ್, ಇಷ್ಟಪಟ್ರ ತುಂಬ?
ಅದು ಫಸ್ಟ್ ಟೈಮ್ ಇತ್ತು ಇಲ್ಲಿ ಉಜಿರೆಯಲ್ಲಿ, ಯಾರು ಇದುವರೆಗೆ ಮಾಡಿರಲಿಲ್ಲ. ಅದು ತುಂಬ ಇಷ್ಟಪಟ್ಟರು. ಯಾಕಂದರೆ ನಮ್ಮ ಎಷ್ಟು ಜನ ಆಗ್ಬೋದು, ಅವಾಗ ಎಷ್ಟು ಕಪ್ ಮಾಡಬೇಕು ನಾವು ಲೆಕ್ಕ, ಅದರ ಡಬಲ್ ಆಲ್ರೆಡಿ ಮಾಡಿದ್ದು, ಆದರೂ ಕೂಡ ಲಾಸ್ಟಿಗೆ ಮುಗಿಯೋದಾಯ್ತು.
ಹಾ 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 ಹಾ
ಅದೇ ರೀತಿ ಮತ್ತು ಬರ್ಫಿ ತಯಾರು ಮಾಡುವಾಗ ನಾವು ತೆಂಗಿನಕಾಯಿ ಬರ್ಫಿ ಎಲ್ಲ ಮಾಡ್ತೇವೆ, ಅದಕ್ಕೆ ಇದನ್ನು ಹಣ್ಣನ್ನು 4 ಸೇರಿಸಿದಾಗ ಅದು ಒಳ್ಳೆ ಆಕರ್ಷಣೆ, ಅಂದರೆ ಜನರಿಗೆ ಒಂದು ಹೊಸ ಹೊಸತನ್ನು ಈಗ ಜನರು ಯಾವುದರ ಲೈಫ್ ಅಂದರೆ ಹೇಗೆಂದರೆ ನಾವು ಹೊಸತನ್ನು ಇಷ್ಟಪಡ್ತೇವೆ, ಯಾವುದನ್ನು ಹೊಸತನವನ್ನು.
ಹಾ ಹಾ ಹ್ಮ್ ಹೌದೌದು, ಟೇಸ್ಟ್ ಸಿಗುತ್ತೆ. ಹಾಂ, ಹೌದೌದು ಹೌದೌದು.
ಹಾಗೆ ಬೇರೆ ಬೇರೆ ಇದೆ ಜನರ ಟೇಸ್ಟ್ ಚೇಂಜ್ ಆಗುತ್ತೆ, ಜನರ ಜನ್ರೇಷನ್ ಚೇಂಜ್ ಆಗಿ ಗ್ಯಾಪ್ ಚೇಂಜ್ ಆದಾಗೆ ಅದು ಲೇಟೆಸ್ಟ್ ಇದಕ್ಕೆ ಇದಾಗ್ತದೆ.
ಹಾಂ ಹಾಂ, ಹೌದೌದು. ಹಾಂ
ಇದನ್ನು ನಾವು ಈ ಹಂತದಲ್ಲಿ ಬಿಟ್ಟು ಇಲ್ಲಿಂದ ಕಟ್ ಮಾಡ್ತೇವೆ.
ಹಾಂ,
ಇದು ಫುಲ್ಲು ಔಷಧಿ ತಯಾರಿಕೆಗೆ ಹೋಗ್ತದೆ.
ಹ್ಞೂ,
ಇದರಲ್ಲಿ ಹೂವಿನ ಇದು ಜಾಸ್ತಿ ಇದ್ದರೆ ರೇಟ್ ಸ್ವಲ್ಪ ಕಡಿಮೆ ಇರುತ್ತದೆ.
ಹಾಂ ಹಾಂ ಹಾಂ,
ಇದರಲ್ಲಿ ಸ್ವಲ್ಪ ಈ ಒಣ ಹೂವಿನ ಇದಿದ್ದರೆ ಇನ್ನೂ ಸ್ವಲ್ಪ ಕಮ್ಮಿ, 90 ರೂಪಾಯಿ ಇರ್ತದೆ ಕೆ ಜಿಗೆ.
ಹ್ಞೂ
ಒಣ ಇದು ಹೂವೇ ಇಲ್ಲದೆ ಖಾಲಿ ಚಿಗುರು ಜಾಸ್ತಿ ಎಲ್ಲ ಇದ್ದರೆ ಅದಕ್ಕೆ 110 ರೂಪಾಯಿ ಕೆ ಜಿಗೆ ಸಿಗ್ತದೆ.
ಹ್ಞೂ, ಹಾಂ ಹಾಂ. ನೀವಲ್ಲಿ ಮಿಡ್ಲಲ್ಲಿ ಮಿಡ್ಲಲ್ಲಿ ಎಲ್ಲ ಕಡೆ ಹಾಕಿದ್ದೀರಾ ಸರ್ ತುಳಸಿನ?
ಅಲ್ಲ, ನಾನಂದರೆ ಪ್ರಾಯೋಗಿಕವಾಗಿ ಸ್ವಲ್ಪ ಮಾಡಿದ್ದೇನೆ.
ಸ್ವಲ್ಪ. ಹಾಂ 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 ಹಾಂ,
ಇನ್ನು ಇದರಲ್ಲಿ ಅಂದರೆ ತುಳಸಿ ಫುಲ್ ಆದ ಕೂಡ ನಮಗೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಸ್ವಲ್ಪ ಕಷ್ಟವಾಗುತ್ತೆ.
ಕಷ್ಟ.
ಮತ್ತು ತುಳಸಿದು ಸ್ವಾಭಾವಿಕ ಗಾಳಿ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು.
ಹಾಂ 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 ಹಾಂ
ಹಾಗೆ ನಾನು ಮಧ್ಯೆ ಮಧ್ಯೆ ಸ್ವಲ್ಪ ಹಾಕಿದ್ದೇನೆ ಆರೋಗ್ಯದ ದೃಷ್ಟಿಯಿಂದ.
ಹಾಂ ಹಾಂ ಹಾಂ
ಹಾಗೆ ಇದರಲ್ಲಿ ಮತ್ತು ಅನಾನಸ್ ಹಣ್ಣು ಬೆಳೀಲಿಕ್ಕಾಗುತ್ತೆ ಇದರ ಮಧ್ಯದಲ್ಲಿ.
ಹಾಂ. ಇನ್ನೊಂದು ನೋಡಿದೆ ಸರ್, ಇಲ್ಲಿ ಚಿಲ್ಲಿದು ಇದೆ. ಹಾಂ, ಇದು ಹಾಕ್ಬೋದಾ ಸರ್?
<laughs> ಅದೇ ಈ ಮೆಣಸು ಇಲ್ಲ ಇಲ್ಲ ಏನಾಗೋದಿಲ್ಲ.
ಹಾಂ ಹಾಂ, ಹೀಟ್ ಆಗಲ್ಲ ಜಾಸ್ತಿ? ಹಾಂ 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 ಹಾಂ
ಅಂದರೆ ಇದಕ್ಕೆ ಮಧ್ಯದಲ್ಲಿ ನಾವು ಇದಕ್ಕಿಂತ ಎತ್ತರ ಹೋಗದಂಥ ಯಾವುದೇ ಗಿಡಗಳನ್ನು ಬೆಳಿಬೋದು. ಈಗ ಅಲ್ಲಿ ಸೋರೆಕಾಯಿ ತರಕಾರಿ ಅಲ್ಲಿ ಉಂಟು, ಆ ಕಡೆ ನೋಡ್ಬೋದು, ಅಲ್ಲಿ ಫಸ್ಟಲ್ಲಿ ಉಂಟು.
ಹಾಂ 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 ಹಾಂ
ಸೋರೆಕಾಯಿ, ಹಾಗಲಕಾಯಿ, ಬೆಂಡೆ, ಬಸಳೆ, ಮತ್ತು ಹರುವೆ, ಇಂಥದ್ದೆಲ್ಲ, ಪಾಲಕ್ಕು, ಇಂಥದ್ದೆಲ್ಲ ಯಾವುದೇ ತರಕಾರಿಗಳನ್ನು ಬೆಳಿಬೋದು, ದೊಡ್ಡ ಆಗದ ಗಿಡ ಅಂತ.
ಹಾಂ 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 ಹಾಂ, ಬೆಳಿ. ಹಾಂ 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 ಹಾಂ
ಮತ್ತು ಈಗ ಔಷಧಿಯ ದೃಷ್ಟಿಯಿಂದ ನಾವು ಇದನ್ನು ತುಳಸಿನೇ ಬೆಳೆಯೋದು.
ಹಾಂ
ಪಪ್ಪಾಯಿ ಹಣ್ಣನ್ನು ಈಗ ಮಧ್ಯದಲ್ಲಿ ಸಾಲು ಮಾಡಿ ಮಾಡ್ತಾರೆ ಪಪ್ಪಾಯಿ ಹಣ್ಣು.
ಹಾಂ ಹಾಂ ಹಾಂ, ಪಪ್ಪಾಯ. ಹಾಂ ಹಾಂ ಹಾಂ
ಮತ್ತು ಇದು ನುಗ್ಗೆ ಬೆಳೀತಾರೆ.
ಹಾಂ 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 ಹಾಂ
ನುಗ್ಗೆಯಲ್ಲಿ ಕೂಡ ಹೆಚ್ಚು ನೆರಳು ಬರೋದಿಲ್ಲ, ಹಾಕಿ ಹಣ್ಣುಗಳನ್ನು ಬೆಳೀಲಿಕ್ಕಾಗ್ತದೆ, ಜಾಗ ವೇಸ್ಟ್ ಆಗೋದಿಲ್ಲ.
ಹಾಂ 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 ಹಾಂ, ಹ್ಞೂ,
ಇದಕ್ಕೆ ನೀರಿನ ನಿರ್ವಹಣೆ ಅಗತ್ಯ ಇಲ್ಲದಿರೋದ್ರಿಂದ ಅದೊಂದು ನಮಗೆ ಉಳಿತಾಯ, ಅದಕ್ಕೆ ಬೇಕಾದ ಲೇಬರ್ ಚಾರ್ಜ್ ಉಳಿತದೆ.
ಉಳಿತಾಯ. ಹಾಂ ಹಾಂ
ಹಾಗೆ ಎಲ್ಲ ದೃಷ್ಟಿಯಿಂದಲೂ, ಖರ್ಚು ವೆಚ್ಚಗಳ ದೃಷ್ಟಿಯಿಂದಲೂ, ಆರೋಗ್ಯಪೂರ್ಣವಾದಂಥ ಆಹಾರ ಹಣ್ಣನ್ನು ತಯಾರಿಸುವ ದೃಷ್ಟಿಯಿಂದಲೂ ನಾನು ಕಂಡುಕೊಂಡಂತೆ ಬಾಕಿ ಕೃಷಿಗಿಂತ ನಾನು ಹೆಚ್ಚು ಇದಕ್ಕೆ ಒಲವು ಕೊಟ್ಟದ್ದು ಹಾಗೆ.
ಹಾಂ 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 ಹಾಂ. ತುಂಬ ಖುಷಿ ಕೊಟ್ಟಿದೆ ನಿಮಗೆ ಈ ಡ್ರ್ಯಾಗನ್ ಫ್ರೂಟ್ ಬೆಳೆದು ಹಾಗಾದರೆ.
ಅಲ್ಲ, ಈ ಕೃಷಿ ನನಗೆ ಖುಷಿಯೂ ಕೊಟ್ಟಿದೆ, ಸಮಾಜದಲ್ಲಿ ನನಗೆ ಒಳ್ಳೆ ಸ್ಥಾನಮಾನ ಗೌರವ ಸಿಕ್ಕಿದೆ.
ಹಾಂ, ಸ್ಥಾನಮಾನ ಕೊಟ್ಟಿದೆ.
ಇದರಿಂದಾಗಿ ನನಗೆ ಜೈ ಜವಾನ್ ಜೈ ಕಿಸಾನ್ ರೈತರತ್ನ ಅವಾರ್ಡ್ ಕೂಡ ಇದೆ.
Thank you so much sir, ನಿಮ್ಮ ಅಮೂಲ್ಯವಾದ ಸಮಯವನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಅಂದರೆ ಯುವ ರೈತರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. Thank you so much sir.
ಅಂದರೆ ಇದನ್ನು ರೈತರು, ಯುವ ರೈತರು ಹೆಚ್ಚಾಗಿ ಯುವ ಜನಾಂಗ ಅದನ್ನು ಮನವರಿಕೆ ಮಾಡಿಕೊಂಡು ಕಷ್ಟಪಡಬಾರ್ದು, ಯಾರು ಇಷ್ಟಪಟ್ಟು ಬೆಳಿಬೇಕು.
ಹಾಂ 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 ಹಾಂ, ಇಷ್ಟಪಟ್ಟು. ಹೌದಾ?
ಇಷ್ಟಪಟ್ಟು ಬೆಳೆದಿದ್ದರೆ ಎಲ್ಲರೂ ಬೆಳೀತಾರೆ, ಅವಾಗ ಎಲ್ಲರೂ ಈಗ ಅದನ್ನು ಅಭಿವೃದ್ಧಿ ಹೊಂದುತ್ತಾರೆ.
ಹಾಂ, ಹೌದು.
ಯುವ ಜನತೆಗೆ ಅದು ನನ್ನ ಸಂದೇಶ. ಅಂದರೆ ಯಾವುದೇ ಕೆಲಸವನ್ನು ಮಾಡಿ ಇಷ್ಟಪಟ್ಟು ಮಾಡಿ, ಅದರಿಂದ ನಿಮಗೂ ಖುಷಿ ಸಿಗ್ತದೆ, ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ, ಸಮಾಜದ ಆರೋಗ್ಯ ಸ್ವಾಸ್ಥ್ಯ ಉಳಿತದೆ, ನಮ್ಮ ಕುಟುಂಬದ ನಿರ್ವಹಣಾ ವೆಚ್ಚಗಳು ಕೂಡ ನಮಗೆ ಬೇಕಾದಂಥ ಆದಾಯ ಮೂಲವೂ ಹೆಚ್ಚಾಗುತ್ತದೆ.
ಹ್ಞೂ, ಹಾಂ ಹಾಂ ಹಾಂ, ಹೆಚ್ಚಾಗುತ್ತೆ.
ಎಲ್ಲರೂ ಉತ್ತಮವಾಗಿ ಬೆಳೀಲಿ. ನಿಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರ ನನಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಕೊಟ್ಟದಕ್ಕಾಗಿ ತುಂಬ ಧನ್ಯವಾದಗಳು.
ಹಾಂ, okay. <laughs> Thank you sir, thank you so much.